Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಆನಿಯನ್ ಪರೋಟ ಮಾಡಿ ತೋರಿಸ್ತಾ ಇದ್ದೆ. ನಮಗೆಲ್ಲ ಕೆಲವು ಸಲ ಬ್ಯುಸಿಯಲ್ಲಿ ಹಿಟ್ಟು ರೆಡಿ ಇಲ್ದಿದ್ರೆ ರುಚಿಯಾಗಿ ಆನಿಯನ್ ಪರೋಟ ಮಾಡಿದ್ರೆ ಹೈ ಕ್ಲಾಸ್, ಬಾಯಿಗೆ ರುಚಿ ಸಾತು ಒಳ್ಳೆ ಸೇರುತ್ತೆ ಫ್ರೆಂಡ್ಸ್. ಬ್ರೇಕ್ಫಾಸ್ಟಾಗಿ ಮಾಡ್ಕೊಳಕ್ಕೆ, ಸಾಯಂಕಾಲ ಬೇಕಾದ್ರೆ ಸಹ ಮಾಡ್ಕೊಳಕ್ಕೆ. ಹಾಗೆ ನೋಡಿ, ಒಂದು ಲೋಟ ಗೋಧಿ ಹಿಟ್ಟು ತಗೊಂಡಿದ್ದೆ. ನೋಡಿ, ಒಂದು ಚಮಚ ತುಪ್ಪ ಹಾಕೊಂಡಿದ್ದೆ. ತುಪ್ಪದ ಬದಲೇ ಎಣ್ಣೆ ಸಹ ಹಾಕೊಳ್ಳುವ, ಎಂತ ಬೇಕಾದ್ರೆ ಹಾಕೊಳ್ಬೋದು. ಒಂಚೂರು ರುಚಿ ತಕ್ಕಷ್ಟು ಉಪ್ಪು, ರುಚಿ ತಕ್ಕಷ್ಟು ಉಪ್ಪು. ಇದಕ್ಕೆ ಬೇಕಾದಷ್ಟು ಫಸ್ಟ್ ಹೀಗೆ ಮಿಕ್ಸ್ ಮಾಡ್ಕೊಂಡು, ಹೆಚ್ಚು ಸಾಫ್ಟ್ ಅಲ್ಲ, ಸ್ವಲ್ಪ ಸೆಮಿ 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 ಸಾಫ್ಟಾಗಿ ಕಲ್ಸ್ಕೊಂಬ ಫ್ರೆಂಡ್ಸ್ ಈ ಹಿಟ್ಟನ್ನು. ಅಂದರೆ ನಾವು ಸ್ಟಫಿಂಗಿಗೆ ನೀರುಳ್ಳಿ ಹಾಕ್ತೇವಲ್ಲ, ಹಾಗಾಗಿ ಹೆಚ್ಚು ನೀರು ಮಾಡೋದು ಬೇಡ. ನಾವು ರೆಗ್ಯುಲರ್ ಚಪಾತಿ ಸ್ವಲ್ಪ ನೀರೇ ಕಲಿಸ್ತೇವಲ್ಲ, ಅಷ್ಟು ನೀರು ಬೇಡ, ಸ್ವಲ್ಪ ಗಟ್ಟಿ ಕಲಿಸ್ಕೊಂಬ. ಫ್ರೆಂಡ್ಸ್, ಹೀಗೆ ಕಲಸಿಟ್ಟು ನೋಡಿ, ಇಷ್ಟು ಸಾಫ್ಟ್ ಕಲಸಿಟ್ಟು ಒಂಚೂರು ಹೀಗೆ ತುಪ್ಪ ಹಚ್ಕೊಂಡು ಬಿಡುವ. ಹಚ್ಚಿ ನೋಡಿ ಫ್ರೆಂಡ್ಸ್, ಹೀಗೆ ಒಂದು 10 ನಿಮಿಷ ಮುಚ್ಚಿಟ್ಕೊಂಡು ಬಿಡುವ. ಅಷ್ಟೊತ್ತಿಗೆ ನಾವು ಸ್ಟಫಿಂಗ್ ನೀರುಳ್ಳಿ ರೆಡಿ ಮಾಡ್ಕೊಂಬ. ಈರುಳ್ಳಿ ಸಣ್ಣ ಕತ್ತರಿಸ್ಕೊಂಬ. ಫ್ರೆಂಡ್ಸ್, ಇದನ್ನೆಲ್ಲ ಇದಕ್ಕೆ ಹಾಕೊಂಬ ಬೌಲಿಗೆ. ಅದಕ್ಕೆ ಸ್ವಲ್ಪ ಕತ್ತರಿಸಿದ ಕೊತ್ತಂಬರಿ ಸೊಪ್ಪು ಹಾಕಂತ ಇದ್ದೆ. ನೋಡಿ, ಶುಂಠಿ ಹಸಿಮೆಣಸು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡ್ತೆ. ಫ್ರೆಂಡ್ಸ್, ಮಿಕ್ಸ್ ಮಾಡಿ ಇದಕ್ಕೆ ಹಾಕೊಂಬ. 1 ಟೇಬಲ್ ಚಮಚ ಫಸ್ಟು ಹುರ್ಕಡ್ಲೆ ಹಾಕೊಂಡಿದ್ದೆ. ಮಿಕ್ಸಿಯಲ್ಲಿ ಹುಡಿ ಮಾಡಿ ಇದಕ್ಕೆ ಮಿಕ್ಸ್ ಮಾಡಿದರೆ, ನಾವು ಉಪ್ಪು ಹಾಕಿದ ಮೇಲೆ ನೀರುಳ್ಳಿ ನೀರು ಹೊಡಿತದಲ್ಲ ಫ್ರೆಂಡ್ಸ್, ಇದು ಹುರ್ಕಡ್ಲೆ ಹಾಕಿದರೆ ನೀರು ಹೊಡಿದೇ ಇಲ್ಲ, ಎಷ್ಟೊತ್ತಾರು ಹಾಗೆ ಡ್ರೈಯೇ ಇರುತ್ತೆ. ನಮ್ಗೆ ಆವಾಗ ಸ್ಟಫಿಂಗ್ ಎಲ್ಲ ಹೈ ಕ್ಲಾಸ್ ಆಗುತ್ತೆ. ಇದನ್ನೀಗ ಹುಡಿ ಮಾಡ್ಕೊಂಬತ್ತೆ. ನೋಡಿ ಫ್ರೆಂಡ್ಸ್, ಈ ಹುರ್ಕಡ್ಲೆ ಇಲ್ಲದಿದ್ದರೆ ಕಡಲೆ ಹಿಟ್ಟು ಒಂಚೂರು ತುಪ್ಪದಲ್ಲಿ ಹುರ್ಕೊಂಡಾರೆ ಮಿಕ್ಸ್ ಮಾಡ್ಲಕ್ಕ ಇದಕ್ಕೆ.
ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡಿದೆ. ಒಂದು ಕಾಲು ಸ್ಪೂನು ಓಂಕಾಳು ಹಾಕೊಂಡಿದೆ. ಒಂಚೂರು ಕಾಲು ಟೀ ಸ್ಪೂನು ಕೊತ್ತಂಬರಿ ಹುಡಿ ಹಾಕೊಂಡಿದೆ. ಒಂದು ಅರ್ಧ ಟೀ ಸ್ಪೂನ್ ಮೆಣಸಿನ ಹುಡಿ, ಅರ್ಧ ಟೀ ಸ್ಪೂನ್ ಗರಂ ಮಸಾಲ, ಚೂರೇ ಚೂರು ಚಾಟ್ ಮಸಾಲ ಹಾಕ್ತಾಯಿದ್ದೆ. ಬೇಕಾದ್ರೆ ಹಾಕ್ಕೊಳ್ಬೋದು, ಬ್ಯಾಡ್ದ್ರೆ ಬಿಡ್ಬೋದು ಫ್ರೆಂಡ್ಸ್. ನೋಡಿ, ಇದನ್ನೆಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಂಬ. ನೀರು ಹೊಡಿಯೋದೇ ಇಲ್ಲ. ನೀರು ಬಂದ ಕೂಡಲೇ ಹುರ್ಕಡ್ಲೆ ಹೊಡಿಯುತ್ತಲ್ಲ, ಅದು ಪೂರ ಎಳ್ಕೊಂಡು ಬಿಡುತ್ತೆ. ಇನ್ನು ಹೀಗೆ ಇರುತ್ತೆ. ಸ್ಟಫಿಗೆ ರೆಡಿ ಆಯಿತು. ಈ ನಮ್ಮದು ಹಿಟ್ಟು ಎಂತ ಆಯ್ತು ಕಾಂಬ. ಈಗ ಇದನ್ನು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಡು ಉಂಡೆ ಮಾಡ್ಕೊಂಬ. ಫಸ್ಟಿಗೆ ಸಣ್ಣ ಚಪಾತಿ ಮಾಡ್ಕೊಂಬ. ಆದಷ್ಟು ಸ್ವಲ್ಪ ಜಾಸ್ತಿ ಜಾಸ್ತಿ ತುಂಬಿಸ್ಕೊಂಡ್ರೆ ನಮ್ಮದು ಪರೋಟ ಹೈ ಕ್ಲಾಸ್ ಆಗುತ್ತೆ. ಈಗ ಇದನ್ನು ಹೀಗೆ ಎಕ್ಸ್ಟ್ರಾ ಬಂದದನ್ನು ತೆಗೆದು ಬಿಡುವ. ಒಂಚೂರು ಹಿಟ್ಟು ಹಾಕೊಂಡು ಸ್ವಲ್ಪ ಎಲ್ಲ ಹೀಗೆ ಒಂದೇ ಕಡೆ ಆ ಮಸಾಲೆ ಬರುವಾಗೆ ಒತ್ಕೊಂಬ ಒಂಚೂರು ಕೈಯಲ್ಲಿ ಫಸ್ಟಿಗೆ. ಒಂಚೂರು ಮೆಲ್ಲ ಇದನ್ನು ಫ್ರೆಂಡ್ಸ್ ಒಂದು ಆಯ್ತಲ್ಲ, ಇನ್ನೊಂದು ಮಾಡ್ಕೊಂಬ. ಹೀಗೆ ಆದಷ್ಟು ಕವರ್ ಮಾಡ್ಕೊಂಡು ಬಿಡುವ.
ಫ್ರೆಂಡ್ಸ್, ಇದನ್ನೀಗ ರೋಸ್ಟ್ ಮಾಡ್ಕೊಂಬ. ಫಸ್ಟ್ಗೊಂದು ಸಲ ಹಾಗೆ ಡ್ರೈ ರೋಸ್ಟ್ ಮಾಡುವ. ಈಗ ರೋಸ್ಟ್ ಆದ ಕೂಡಲೇ ತುಪ್ಪ ಅಥವಾ ನಿಮ್ಗೆ ಯಾವ್ದು ಇಷ್ಟವೋ ಆ ಆಯಿಲ್ ಹಾಕೊಂಡ್ರೆ ಸರಿ. ನಾನಿಲ್ಲಿ ಒಂಚೂರು ತುಪ್ಪ ಹಾಕ್ಯಂತ ಇದ್ದೆ. ಎರಡು ಬದಿ ಸರಿ ರೋಸ್ಟ್ ಮಾಡ್ಕೊಂಬ. ಈ ಬರೀ ಚಪಾತಿಗಿಂತ ಮಕ್ಕಳು ಸಹ ಹೀಗಿದೆಲ್ಲ ಮಾಡಿಕೊಟ್ರೆ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಚಾಟ್ ಮಸಾಲೆ ಎಲ್ಲ ಇತ್ತಲ್ಲ, ಒಳ್ಳೆ ಫ್ಲೇವರ್ ಬರ್ತದೆ. ಓಮ್ ಕಾಳು ಸಹ ಹಾಕಿದೆ ಅಲ್ಲ, ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್ ಟೇಸ್ಟ್. ಫ್ರೆಂಡ್ಸ್, ಆಗಿದೆ ತಕೊಂಬ. ಮತ್ತೊಂದು ಹಾಕೊಂಡಿದೆ. ಒಂಚೂರು ಡ್ರೈ ರೋಸ್ಟ್ ಮಾಡಿ ಆಮೇಲೆ ಪಾಸೆ ಹಾಕೋ ತುಪ್ಪ ಹಾಕೊಂಬ. ತುಪ್ಪ ಹಾಕೊಂಬ, ಡ್ರೈ ರೋಸ್ಟ್ ಮಾಡಿ ಆಮೇಲೆ ತುಪ್ಪ ಹಾಕೊಂಬ. ತಕೊಂಬ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಆನಿಯನ್ ಪರೋಟ ರೆಡಿಯಾಗಿದೆ. ಚಟ್ನಿ ಕೆಲವರು ಮೊಸರಲ್ಲೇ ಮುಸಿ ತಿಂತಾರೆ, ಹಾಗೆ ಯಾವ್ದು ಬೇಕಾದ್ರೆ ಅದು ಹಾಗೆ ಮಕ್ಕಳಿಗೆ ಇಷ್ಟ ಆಗುವಾಗ ಮಾಡಿಕೊಡಿ. ಎಲ್ಲರಿಗೂ ಮಕ್ಕಳಿಗೆ ತುಂಬ ಇಷ್ಟ ಅಂದರೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.